ಜೂನ್ ಇಪ್ಪತ್ತೊಂದು ವಿಶ್ವ ಯೋಗ ದಿನಾಚರಣೆ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಅಪೇಕ್ಷೆಯಂತೆ ಇಡೀ ಜಗತ್ತಿನಾದ್ಯಂತ ಎಲ್ಲ ರಾಷ್ಟ್ರಗಳಲ್ಲೂ ಸಹ ನಮ್ಮೆಲ್ಲರ ಹೆಮ್ಮೆಯ ಯೋಗವನ್ನು ಇಡೀ ದೇಶ ಜಗತ್ತಿನಾದ್ಯಂತ ಐದು ಕಡೆ ಕೌಂಟರ್ ಆಗಿದೆ ನರೇಂದ್ರ ಮೋದಿಜಿಯವರು ವಿಶಾಖಪಟ್ಟಣಂನಲ್ಲಿ ಅವರು ಕೂಡ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಅವರು ಕೂಡ ಭಾಗವಹಿಸಿದ್ದಾರೆ ಇವತ್ತು ಬೆಂಗಳೂರು ನಗರದಲ್ಲಿ ನಮ್ಮ ಜಗನ್ನಾಥ್ ಭವನ ಮುಂಭಾಗದಲ್ಲಿ ಇವತ್ತು ಪ್ರಖ್ಯಾತ ಯೋಗ ಗುರುಗಳಾಗಿರ್ತಕ್ಕಂಥ ರಾಜೇಂದ್ರ ಪೈ ಅದೇ ರೀತಿ ಜಾತ ಚಲನಚಿತ್ರ ನಟರು ಸುಧಾರಾಣಿಯವರು ಕೋಮಲ್ ಅವರು ಎಲ್ಲರ ಸಮ್ಮುಖದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಯೋಗ ಯೋಗಾಭ್ಯಾಸವನ್ನು ಮಾಡಿದ್ದಾರೆ ಎಲ್ಲ ಗೊತ್ತಿದೆ ಇವತ್ತು ಯೋಗ ಅಂತ ಹೇಳಿದ್ರೆ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ನಮ್ಮನ್ನು ನಾವು ಸದೃಢವನ್ನುಗೊಳಿಸಿಕೊಂಡು ಒಂದು ಆರೋಗ್ಯ ಜೀವನವನ್ನು ಸಾಧಿಸೋದಕ್ಕೆ ತುಂಬ ಇದು ಅವಶ್ಯಕತೆ ಅವಶ್ಯಕವಾಗಿದೆ ಅದರಲ್ಲಿ ಎಲ್ಲರೂ ಸಹ ಬಹಳ ಸಂತೋಷದಿಂದ ಇವತ್ತು ಒಂದು ಯೋಗ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗಳು ಆದರೆ ರಾಜಕಾರಣ